ಏಳೆ ಜಯಮ್ಮ, ಐ ಲವ್ you ಅಂತನ ಹೇಳು ಪ್ರೀತಿಯಿಂದನ. ಹೌದು ಜಯಂದಕ್ಕ, ಐ ಲವ್ you darling ಅಂತ ಹೇಳಿ, ಅವಣ್ಣ ಹೋಗ್ತಾನಂತೆ ಆ ತರ ಹೇಳಿದ್ರೆ ಪ್ರೀತಿಯಿಂದ. ಪ್ರೀತಿಯಿಂದ I love you darling.
I love you too, baby. ನನಗಂತೂ ತುಂಬ ಸಂತೋಷ ಆಯಿತು ಡಾರ್ಲಿಂಗ್, ಇವತ್ತು ನೀನು ಐ ಲವ್ you ಅಂತ ಹೇಳಿದ್ದು. ನನ್ನ ಜನ್ಮ ಸಾರ್ಥಕ ಆಯಿತು ಅನ್ಸುತ್ತೆ. ಏಯ್, ಯಾವನೇ ಇವನು? ಇವನಿಗೇನೆ ಡಾರ್ಲಿಂಗ್ ಐ ಲವ್ you ಅಂತ ಹೇಳ್ತಾ ಇದೀಯಾ? ಹಾಂ, ನಿನಗೇನು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಯಾವನೇ ಇವನು? ನಾವಿಬ್ರು ಲವರ್ಸು, ಅದಕ್ಕೆ ನನಗೆ ಹೇಳ್ತಾ ಇದ್ದಾಳೆ ನನ್ನ ಹುಡುಗಿ. ಹಾಂ, ಅದನ್ನೆಲ್ಲ ಕೇಳಕ್ಕೆ ನೀನು ಯಾರು? ಹಾಂ, ಮುಚ್ಕೊಂಡು ಹೋಗು, ನಿನ್ನ ಕೆಲಸ ನೀನು ನೋಡ್ಕೊಂಡು.
ಅಯ್ಯಯ್ಯೋ, ಇದೇನೇ ಭಾಗ್ಯಮ್ಮ, ಅಲ್ಲ ಗಂಡನ್ನೇ ನೀನ್ ಯಾವನು ಅಂತನ ಬೈದ್ಬಿಟ್ನಲ್ಲಿ ಅವನು. ಆ ಅಯ್ಯಪ್ಪ, ಅಯ್ಯಯ್ಯೋ, ಅವನ್ಗೇನ್ ಗ್ರಾಚಾರನೋ ಏನೋ ಇವಾಗ.
ನನ್ನೇನೆ ಮುಚ್ಕೊಂಡು ಹೋಗು ಅಂತ ಹೇಳ್ತೀಯಾ? ಹಾಂ, ನಾನು ಇವಳು ಗಂಡ ಕಣು, ಇವಳು ನನ್ನ ಹೆಂಡತಿ. ನನ್ನ ಹೆಂಡ್ತಿಗೆ ಐ ಲವ್ you ಹೇಳಕ್ಕೆ ಎಷ್ಟೇ ಧೈರ್ಯ ನಿನಗೆ? ಹಾಂ, ಅದು ನಮ್ಮಂತಕ್ಕೆ ಬಂದು ನನ್ನ ಹೆಂಡ್ತಿಗೆ ಐ ಲವ್ you ಅಂತ ಹೇಳ್ತಾ ಇದ್ಯಾ ಹೊರಗೆ ನಿಲ್ಲಿಸ್ಕೊಂಡು? ಹಾಂ, ನಿನಗೆ ಎಷ್ಟಿರ್ಬೇಡ ನಿನಗೆ. ಡಾರ್ಲಿಂಗ್, ಇವರೇನಾ ನಿಮ್ಮ ಯಜಮಾನ್ರು? ಹಾಂ, ನನಗೆ ಗೊತ್ತೇ ಇರಲಿಲ್ಲ, ಸಾರಿ ಬ್ರೋ.
ಅಯ್ಯೋ ರೀ, ಅದೇನಾಯ್ತು ಅಂತ ನಾ ಹೇಳ್ತೀನಿ, ಒಂದ್ ಸ್ವಲ್ಪ ಸಮಾಧಾನದಿಂದ ಕೇಳ್ರಿ. ಸುಮ್ನೆ ರೇಗಾಡ್ಬೇಡ್ರಿ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ಕಾಪಾಡಕ್ ಬಾರಿಸ್ತೀನಿ ನೋಡು. ನಿನಗೇನಾದ್ರೂ ಮಾನ ಮರ್ಯಾದೆ ಐತೀನಿ? ಹಾಂ, ಅಲ್ಲ, ಮದ್ವೆ ಆಗಿ ಮಕ್ಕಳಾಗಿರೋ ನಿನಗೆ ಲವ್ವರ? ಹಾಂ, ಯಾವಾಗಿಂದ ನಿನ್ ಲವ್ ನಿಮ್ಮಿಬ್ರದನು? ಹಾಂ, ನನಗೆ ಗೊತ್ತಿಲ್ಲಂಗೆ ಆಲೇನೆ ಲವ್ ಮಾಡಕ್ ಶುರು ಮಾಡ್ಕೊಂಡಿದ್ಯಾ ಇವ್ನ ಯಾವನ್ನ? ಹಾಂ, ಎಲ್ಲಿ ತಗಲಾಕೊಂಡ್ರಿ ನೀವಿಬ್ರು? ಹಾಂ, ಎಷ್ಟು ದಿನದಿಂದ ನಡೀತಾ ಐತೆ ಈ ಕಳ್ ವ್ಯವಹಾರ ಹೇಳ್ರಿ ಮೊದ್ಲು. ಹಾಂ.
ಅಯ್ಯೋ ರೀ, ಅದೇನಾಯ್ತು ಅಂದ್ರೆ, ಅಯ್ಯೋ ಜೈನ್ ಅಕ್ಕ, ಅದೇನಾಯ್ತು ಅಂತ ನಮ್ದಕ್ಕೆ ಹೇಳ್ತೀವಿ, ನಿಮ್ದು ಸುಮ್ಮನೆ ಇರಿ. ಹಾ ಅಣ್ಣವ್ರೆ, ಅದೇನಾಯ್ತು ಅಂದ್ರೆ, ಅದೇ ನಮ್ದು ಎಲ್ಲ ಟ್ರಿಪ್ಗೆ ಹೋಗಿದ್ವಲ್ಲ, ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ತಪ್ಪಿಸ್ಕೊಂಡಿದ್ದಲ್ಲ ನಿಮ್ದು ಹೆಂಡತಿ ಜೈನ್ ಅಕ್ಕ. ಹಾ, ಅಲ್ಲಿ ಇವರಿಬ್ರು ಲವ್ಗೆ ಮಾಡ್ತಾ ಇದ್ರಂತೆ, ಅದಕ್ಕೆ ಊರಿಗೆ ಹುಡುಕಿ ಬಂದಿದ್ದಾರೆ ಅವರು ಲವರ್. ಹಾ, ಮದುವೆಗೆ ಹಾಕ್ತಾರಂತೆ, ಕೋಟ್ಯಾಧಿಪತಿ ಅಂತೆ ಅವರು. ಅವ್ರಿಗೆ ಯಾರು ಮದುವೆಗೆ ಹೆಣ್ಣೆ ಕೊಡ್ತಾ ಇರ್ಲಿಲ್ವಂತೆ. ನಿಮ್ದು ಹೆಂಡತಿ ಅವ್ರದ್ದು ಕನ್ಸಲ್ಲೆಲ್ಲ ಹೋಗ್ತಾರಂತೆ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ ನಿಮ್ದನ್ನ ಒಪ್ಸಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ. ಹಾ.
ಹಂಗಾದ್ರೆ ಅಲ್ಲಿಂದಾನೇ ಲವ್ ಸ್ಟೋರಿ ಶುರುವಾಗೈತೆ ಇವರಿಬ್ರದ್ದು. ಈಗ ಗೊತ್ತಾತು ಯಾಕೆ ಅವಳು ತಪ್ಪಿಸ್ಕೊಂಡಿದ್ಲು ಅವಳು ಅಲ್ಲಿ ಅಂತಾನೆ. ಹಾ, ಬೇಕು ಬೇಕು ಅಂತಾನೆ ಇವನ ಹಿಂದೆ ಹೋಗಕ್ಕೆ ತಪ್ಪಿಸ್ಕೊಂಡಿದ್ದೀನಿ ಅಂತ ನಾನು ನಾಟಕ ಮಾಡ್ಯಾವಳೆ ನಿಮ್ ಜೊತೆಗೆ. ಹಾ.
ಲೇ ಬಾನು, ಏನೇನೋ ಹೇಳ್ತಾ ಇದೆಯಲ್ಲೇ? ಹಾ, ಎಲ್ಲ ನಾನ್ ನಿಜ ಅನ್ನಂಗೆ ನಡ್ದೈತೇನೋ ಅಮ್ಮಂಗೆ ಹೇಳ್ತಾ ಇದೆಯಲ್ಲೇ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ನಿನ್ನಿಂದ ನೈನ ಜಗಳ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ಅಯ್ಯೋ ಸುಮ್ಮನೆ ಹಿರಿ ಬಾಗಿಂದ ಅಕ್ಕ, ಇರೋದೇ ತಾನೇ ತಾನೇ ಹೇಳ್ತಾ ಇದ್ದೀನಿ. ಹಾ, ಅಣ್ಣ ತಾನೇ ಅದೇ ತರ ತಾನೇ ಹೇಳಿದ್ದು, ಅಲ್ಲಿಂದಾನೇ ಲವ್ ಶುರುವಾಗಿದೆ ನಮ್ದು ಅಂತ, ಅದಕ್ಕೆ ಹೇಳ್ದೆ ಬಿಡಿ. ಲೇ ಬಾನು, ಹಿಂಗೇನೆ ಹೇಳೋದು? ಅಲ್ಲ, ನೀನ್ ಹೇಳೋದ್ ನೋಡಿರಿ ನಾವಿಬ್ರು ಅಲ್ಲಿಂದಾನೇ ಲವ್ ಮಾಡ್ತಾ ಇದೀವೇನೋ ಅಂತ ತಿಳ್ಕೊಂಡಿದ್ದೇನೆ ನನ್ ಗಂಡ. ಹಾ, ಹಿಂಗೆ ಹೇಳೋದು? ಹಾ.
ಬಾನುನ್ ಯಾಕೆ ಬೈತೀಯಾ? ಅವಳು ಕರೆಕ್ಟಾಗಿ ಹೇಳಿದಾಳೆ. ಹಾ, ಓಹೋ, ಅಲ್ಲಿಂದಾನೇ ಲವ್ ಶುರುವಾಗಿತ್ತಾ? ಅದಕ್ಕೆ ನಾ ತಪ್ಪಿಸ್ಕೊಂಡಿದ್ದೀನಿ ಅಂತೇಳಿ ನಾಟಕ ಮಾಡ್ಕೊಂಡು ಇವನ್ ಜೊತೆಗೆ ಸುತ್ತಾಡಕ್ ಹೋಗಿದ್ದು.
ಅಯ್ಯೋ ಇಲ್ಲ ಕಣ್ರಿ, ನಾನೇ ಲವ್ ಮಾಡಿಲ್ಲ. ಇವನೇ ಅಲ್ಲಿಂದ ಲವ್ ಲವ್ ಅಂತೇಳಿ ಹಿಂದೆ ಬಿದ್ದಿದ್ದಾನೆ. ನನ್ಗೆ ಯಾರು ಏನ್ ಕೊಡ್ತಿಲ್ಲ, ಮದ್ವೆ ಆಗೋಣ ಬಾ ಅಂತ ಹೇಳಿ. ಅಡ್ರೆಸ್ ಅದ್ ಹೆಂಗ್ ಸಿಗ್ತೋ ಏನೋ, ಇಲ್ಲಿಗೂ ಹುಡುಕಿ ಬಂದಿದ್ದಾನೆ. ನಾನಂತೂ ಅವನ್ನ ಲವ್ ಮಾಡ್ತಿಲ್ಲ, ಏನೂ ಇಲ್ಲ. ಹಾ, ಬೈದು ಓಡಿಸ್ರಿ ಅವನ್ನ.
ಹಾ ಹಾ ಹಾ, ಏನ್ ನಾಟಕ ಮಾಡ್ತೀಯ? ನಿನ್ ಬಂಡವಾಳ ಎಲ್ಲ ಬೈಲಿಗೆ ಬಿತ್ತು ಅಂತ ಹೇಳಿ ನನ್ನ ಮುಂದೆ ನಾಟಕ ಮಾಡ್ತಾ ಇದೀಯ, ನಾನು ಲವ್ ಮಾಡ್ತಾ ಇಲ್ಲ ಅಂತ. ಹಂಗಿದ್ದಳು ಯಾಕೆ ಅವನಿಗೆ ಅಲ್ಲಿ ಕಿಸ್ಕೊಂಡು I love you darling ಅಂತ ಹೇಳ್ದೆ? ಹಾ, ಮನೆ ಮರ್ಯಾದಿಲ್ವೇ ನಿನಗೆ?
ಅಯ್ಯೋ ರೀ, ಅವನು ಒಂದೇ ಒಂದ್ಸಲ ನಗ್ನಗ್ತಾ I love you ಅಂತ ಹೇಳಿದ್ರೆ ಹೋಗ್ತೀನಿ ಅಂತಂದ. ಅದಕ್ಕೆ ಹಂಗಂತ ಹೇಳಿದ್ದಷ್ಟೇ, ಹೋಗ್ಲಿ ಅಂತಾನ. ನಾನೇನು ಅವ್ನಿಗೆ ಲವ್ ಮಾಡ್ತಿಲ್ಲ, ಎಂಥದ್ದು ಮಾಡ್ತಿಲ್ಲ. ಬೇಕಂದ್ರೆ ಇಲ್ಲೇ ಇದ್ದಾರೆ, ಇವ್ರನ್ನೇ ಕೇಳು, ಮಹಾನು ಲಸ್ಮಕ ಎಲ್ಲನ.
ಬಾಯಿ ಮುಚ್ಚೆ ಸಾಕು, ಯಾರನ್ನ ಏನ್ ಕೇಳಬೇಕು? ಹಾ, ಅಲ್ಲ, ಕಣ್ಣು ಮುಂದೆನೆ ಸಾಕ್ಷಿ ಇರ್ಬೇಕಾದ್ರೆ ಇನ್ಯಾರನ್ನ ಕೇಳ್ಬೇಕೆ? ಓಹೋ, ಅಲ್ಲ, ಅಲ್ಲೇನೆ ಇವನು ಶ್ರೀಮಂತ ಅಂತ ಗೊತ್ತಾದ ತಕ್ಷಣ ಇವನ್ನ ಮದುವೆ ಆಗಕ್ಕೋಸ್ಕರನ ಇವ್ರನ್ನೆಲ್ಲರನ್ನು ಬಿಟ್ಟು ನೀನೇನೆ ತಪ್ಪಿಸ್ಕೊಂಡಿದೀನಿ ಅಂತ ಹೇಳಿ ನಾಟಕ ಮಾಡ್ಕೊಂಡು ಹೋಗಿದ್ದೆ ಅನ್ಸುತ್ತೆ. ಹಾ, ಈಗ ಗೊತ್ತಾಗ್ತೈತೆ ನೀನ್ ಯಾಕೆ ತಪ್ಪಿಸ್ಕೊಂಡು ಹೋಗಿದ್ದೆ ಅಂತಾನೆ ಇವನಿಂದೆ. ಹಾ.
ಹೌದಾ ಜೈಂದಕ್ಕ? ಹಂಗಾದ್ರೆ ಮುನ್ಮುಂದಾಗಿ ಹೋಗಿದ್ದು ಇವ್ರ ಜೊತೆ ಹೋಗ್ಲಿಕ್ಕ? ಅಯ್ಯೋ, ನಮ್ದು ಏನೋ ತಪ್ಪಿಸ್ಕೊಂಡ್ಬಿಟ್ಟಿದೀರಾ ಅಂತ ತಿಳ್ಕೊಂಡಿದ್ವಿ. ಹ್ಮ್. ಅಯ್ಯೋ ಲೇ ಬಾನು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಹಾ, ಅಯ್ಯಯ್ಯೋ, ಅಲ್ಲ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಂತ ನನಗೆ ಗೊತ್ತೇ ಆಗಲ್ವಲ್ಲ ನಿನಗೆ. ಇನ್ನ ಉರಿಯ ಬೆಂಕಿಗೆ ತುಪ್ಪ ಸುರಿತಾ ಇದೆಯಲ್ಲೇ. ಹಾ, ಗೊತ್ತಾಗಲ್ವಾ ನಿನ್ಗೆ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಓ ಸುಮ್ಮನೆ ಹಿರಿ ಜೈಂದ ಅಕ್ಕ, ಏನಾಗಿದೆ ಅದನ್ನ ಸತ್ಯ ಹೇಳ್ಬಿಡ್ಬೇಕು. ಹಾ. ಲೇ ಬಾನು, ಸತ್ಯ ಏನು ಸುಳ್ಳು ಯಾವುದು ಏನು ಅರ್ಥ ಆಗಲ್ಲ ನಿನ್ಗೆ. ದಡ್ಡ ಮುಂಡೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಆಯ್ತು ಬಿಡಿ, ನಮ್ದು ಸುಮ್ನೆ ನಿಂತಿರ್ತೀವಿ, ನಿಮ್ದು ಏನಾದ್ರೂ ಮಾತಾಡ್ಕೊಳ್ಳಿ. ಹಾ, ಅಲ್ಲ, ಆ ಅಣ್ಣಗೆ ಅಡ್ರೆಸ್ ಯಾರು ಕೊಟ್ರು ಈ ಊರಿಂದು ನಿಮ್ದು ಮನೆದು? ಹಾ?
ಇನ್ಯಾರು ಕೊಡ್ತಾರೆ? ಇವಳೇ ಕೊಟ್ಟು ಬಂದಿರ್ತಾಳೆ, ಬಾ ನಮ್ಮ ಅಂತಕ್ಕೆ ಅಂತಾನ ಹೇಳಿ. ಹಾ, ಅಲ್ವೇನಿ? ನೋಡ್ದ, ಗಿಫ್ಟ್ ಬೇರೆ ಇಸ್ಕೊಂಡವಳೆ. ಹಾ, ಏನೈತಿ ಅದ್ರಾಗೆ?
ಅಯ್ಯೋ, ಇದ್ರಾಗ ಏನು ಐತಿ ಅಂತ ನನಗೇನು ಗೊತ್ತು ಹೇಳು. ಅವನೇ ಸುಮ್ಮನೆ ಕೊಟ್ಟಿದ್ದಾನೆ ಅಷ್ಟೇನೆ, ಇಸ್ಕೊಂಡಿದ್ದೀನಿ ನಾನು. ಇನ್ನ ಅದನ್ನ ತೆಗೆದು ನೋಡೋನು ಇಲ್ಲ. ಅಯ್ಯೋ, ಅದ್ರಲ್ಲಿ ಏನಿದೆ ಅಂತ ಅವಣ್ಣ ಹೇಳ್ತಲ್ಲ ಅವಾಗ್ಲೇ, ತಾಳಿ, ಕಾಲುಂಗ್ರ, ಆಮೇಲೆ ಕಾಲ್ಚೆನ್ಗೆ ಇದೆ ಅಂತ. ಹಾ?
ಅಂದ್ರೆ ಆಲೇನೆ ಮದ್ವಿಗೆ ರೆಡಿಯಾಗಿ ಬಂದಿರಂಗ್ ಕಾಣ್ತಾನೆ ಇವನು. ಓ, ಹಂಗಾದ್ರೆ ನಾನು ಏನಾದ್ರೂ ಇನ್ನ ಸ್ವಲ್ಪ ಹೊತ್ತು ಬರ್ಲಿಲ್ಲ ಅಂತಂದ್ರೆ ನೀನು ಇವನು ಕರ್ಕೊಂಡು ಓಡೋಗ್ತಿದ್ದೆ ಅನ್ಸುತ್ತೆ ಅಲ್ವೇ? ಅಯ್ಯೋ, ನಾನು ಯಾಕೆ ಓಡೋಗ್ಲಿ? ಹಾ, ಕಾರ್ ತಗೊಂಬಂದು ಕಾರ್ನ ಕರ್ಕೊಂಡು ಹೋಗ್ತಿದ್ದೆ.
ಅಯ್ಯೋ ರೀ, ಇವ್ರ ಮಾತೆಲ್ಲ ಕೇಳ್ಬೇಡ್ರಿ. ಅಯ್ಯಯ್ಯೋ, ನನಗೇನಪ್ಪ ಹೇಳೋದು ಲಕ್ಷ್ಮಕ್ಕ, ಏನಾನ ಹೇಳೆ ಒಂದು ನನ್ನ ಗಂಡಗೆ. ಅಯ್ಯೋ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವೇ. ಲಕ್ಷ್ಮೀ ಅಕ್ಕ, ನಿಮ್ದು ಹೇಳಿದ್ರೆ ಅವ್ರದ್ದು ಗಂಡ ಕಳ್ಸ್ಕೊಡ್ತಾರಂತೆ ಮದ್ವೆ ಆಗ್ಲಿಕ್ಕೆ ಜೈಂದು ಹಕ್ಕಾಗಿ ಅವ ಅಣ್ಣನ್ ಜೊತೆ, ಹಾ, ಹೊಸ ಹುಡುಗನ್ ಜೊತೆ. ನಿಮ್ದು ಹೇಳಿ ಲಕ್ಷ್ಮೀ ಅಕ್ಕ, ಅಲ್ಲಿ ಜೈಂದು ಅಕ್ಕ ಗಂಡಗೆ. ಲೇ ಬಾನು, ಆ ಜಯಮ್ಮ ಒಂದ್ ಹೇಳಿರಿ, ನೀನೊಂದ್ ಅರ್ಥ ಮಾಡ್ಕೊಂತ ಇದೆಯಲ್ಲಿ. ಅವಳು ಹೇಳಿದ್ದು ಹೊಸ ಹುಡುಗನ್ ಜೊತೆಗೆ ಮದ್ವೆ ಆಗಕ್ಕೆ ಒಪ್ಸು ಅಂತ ಹೇಳ್ತಿಲ್ಲ. ಏನಾದ್ರೂ ಮಾಡಿ ಗಂಡಗೆ ಹೇಳು, ಅವನಿಗೂ ಅವಳಿಗೂ ಏನೂನು ಲವ್ ಗಿವ್ ಏನು ಇಲ್ಲ ಅಂತ ನಾ ಹೇಳು ಅಂತ ಹೇಳ್ಕೊಟ್ರೆ, ನೀನ್ ನೋಡಿರಿ ಮದ್ವೆ ಆಗಕ್ಕೆ ಪರ್ಮಿಷನ್ ಕೊಡ್ಸು ಅಂತ ಹೇಳ್ತಾ ಇದೆಯಲ್ಲಿ. ಆ?
ಏನ್ ಲಸ್ಮಕ್ಕ, ಓ ನೀನು ಇದ್ರಾಗೆ ಭಾಗಿಯಾಗಿದ್ಯೇನು ಇವರಿಬ್ರನ್ನು ಒಂದ್ ಮಾಡಕ್ಕೆ?
ಅಯ್ಯೋ ಇಲ್ಲ ಕಣಣ್ಣ, ನಾನ್ಯಾಕೆ ಭಾಗಿಯಾಗನ? ಅಯ್ಯೋ ಈ ಅಪ್ಪ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನ್ಯಾಕೆ ಇವರಿಬ್ರು ಒಂದ್ ಮಾಡೋಣ ಹೇಳು? ಅಲ್ಲ, ಗಂಡ ಮಕ್ಕಳು ಇದ್ಮೇಲೆ ಇನ್ನೊಂದ್ ಮದ್ವೆ ಆಗಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ ಅಣ್ಣ, ಎಂದಿಗೂ ಇಲ್ಲ.
ಮತ್ತೆ ಏನು ಹೇಳಕ್ ಬರ್ಬೇಡ ನೀನು, ಸುಮ್ಮನೆ ನಿಂತ್ಕ. ಹಾ.
ಸರಿ ಆಯ್ತು ಬಿಡೋಣ, ನಾನೇ ಯಾಕೆ ಹೇಳಕ್ ಹೋಗೋಣ, ನೀನ್ ನನ್ ಮೇಲೆ ಯಾಕೆ ರೇಗ್ತೀಯ? ಅಯ್ಯೋ ರೀ, ನಿಮ್ಗೆ ಹೆಂಗ್ ಅರ್ಥ ಮಾಡ್ಸೋಣ ನಾನು? ನನಗೂ ಇವನಿಗೂ ಏನ್ ಸಂಬಂಧ ಇಲ್ಲ, ಅವನೇ ಹಿಂದ್ ಬಿದ್ದೇವನಿ, ಏನ್ ಕೊಡ್ತಿಲ್ಲ, ನಿನಗೂ ನನಗೂ ಒಂದೇ ವಯಸ್ಸು, ಮದ್ವೆ ಆಗು ಮದ್ವೆ ಆಗು ಅಂತಾನ, ಇದಾಗ ನನ್ನ ತಪ್ಪೇನೂ ಇಲ್ಲ, ದಯವಿಟ್ಟು ನನ್ನ ಅರ್ಥ ಮಾಡ್ಕೇಳ್ರಿ.
ನೀನ್ ಅರ್ಥ ಮಾಡ್ಕೊಂಬದು? ಹಾ, ಗೊತ್ತಾತಲ್ಲ ನಿನ್ ಬಂಡವಾಳ ಏನು ಅಂತಾನ. ಓ ಕಾಳು ವ್ಯವಹಾರ, ಹೋಗ್ತಾ ಇರು ಅವನ ಜೊತೆಗೆ ನೀನು, ನಮ್ಮ ಮನೆಗೆ ಬರ್ಬೇಡ ನೀನು. ಡಾರ್ಲಿಂಗ್, ಇನ್ಯಾಕೆ ತಡ ಮಾಡ್ತಾ ಇದೀಯಾ? ಬಾ, ನಾವಿಬ್ರು ಹೋಗಿ ಜಾಲಿಯಾಗಿ ಮದ್ವೆ ಆಗೋಣ ಬಾ ಡಾರ್ಲಿಂಗ್. ಹೋಗೇ ಹೋಗು, ನನ್ನ ಕಣ್ಣಿಂದ ನಾ ಇದನ್ನೆಲ್ಲ ನೋಡಕ್ಕಾಗ್ತಿಲ್ಲ, ಹೋಗು, ಇಲ್ಲಾಂದ್ರೆ ನೋಡು ಏನಾದ್ರೂ ತಕೊಂಡು ನಿನ್ನ ಸಾಯಿಸ್ಬಿಡ್ತೀನಿ. ಹೋಗು ಮುಚ್ಕೊಂಡು ಇಲ್ಲಿಂದನ, ನನ್ನ ಕಣ್ಣೆದ್ರಿಗೆ ಇರಬೇಡ ನೀನು, ಕರ್ಕೊಂಡು ಹೋಗು ಅವನ ಜೊತೆಗೆ.
ಅಯ್ಯೋ ರೀ, ಅಯ್ಯೋ ನಿಂತ್ಕೊಳ್ರಿ, ಹೋಗ್ಬೇಡ್ರಿ, ನಿಂತ್ಕೊಳ್ರಿ, ನಾನು ಹೇಳೋ ಮಾತು ಕೇಳ್ರಿ. ಅಯ್ಯೋ ಹೋಗು ಅಂತಂದ್ರೆ ನಾನು ಎಲ್ಲಿಗೆ ಹೋಗೋಣ? ಹಾ.
ನಾನಿದ್ದಂಗೆನೆ ನೀನ್ ಯಾಕೆ ಚಿಂತೆ ಮಾಡ್ತೀಯ ಚಿನ್ನ? ಬಾ ಹೋಗೋಣ, ನಮ್ಮ ಮನೆ ಐತಿ, ಹಾ ಹೊಸ ಮನೆ ಕಟ್ಸಿದೀನಿ, ಹಾ ಆ ಮನೆಗೆ ನಾವಿಬ್ರು ಸಂಸಾರ ಮಾಡೋಣ ಬಾ, ಮದ್ವೆ ಆಗಿ ಹೋಗೋಣ.
ಅಯ್ಯೋ ನಿನ್ ಮನೆ ಕಾಯುವಾಗ ನನ್ನ ಸಂಸಾರನೇ ಹಾಳು ಮಾಡ್ದಲ್ಲ ನೀನು ಬಂದು. ಹಾ, ಇಲ್ಲೆಲ್ಲ ಪರ್ಕೆನೋ ಯಾತನ ದೊಣ್ಣೆನೋ ಇದ್ದಿದೆ, ಬಾಂಡಿ ಕಾಲೆ ವಾಡಿಬೇಕಾಗಿತ್ತು. ಬಿಚ್ಕಮಂಗೆ ಸರಿಯಾಗಿ ಏರಿಕ್ತಿದ್ದೆ ನೋಡು. ಹೋಗ್ತೀಯ ಇಲ್ವ ಈಗ? ನಿನ್ ಗಿಫ್ಟ್ ಬೇಡ ಪಫ್ಟ್ ಬೇಡ, ತಕೊಂಡು ಹೋಗ ಇಲ್ಲಿಂದ ಆಸಕ್ಕೆ. ಏನೋ ಒಳ್ಳೆ ಮಾತನ್ನ ಹೇಳ್ದಂಗೆಲ್ಲನ? ಹಾ, ಇನ್ನ ಇಲ್ಲೇ ನಿಂತ್ಕೊಂಡು ಅಲ್ಲಿ ಕಿಸ್ಕೊಂಡು ನಿಂತಿದ್ಯಾ, ಹೋಗ್ತೀಯ ಇಲ್ವೋ?
ಓ ಬಾ ಡಾರ್ಲಿಂಗ್, ನೀನ್ ಯಾಕೆ ಸುಮ್ಮನೆ ಕೋಪ ಮಾಡ್ಕೊಂತೀಯ? ನಿನ್ ಗಂಡ ಬೇಜಾರ್ ಮಾಡ್ಕೊಂಡು ಒಳಕ್ ಹೋದ ಅಂತಂದ್ರೆ ನಾನಿಲ್ವಾ? ಹಾ ಬಾ, ಅಂತ ಗಂಡನ ಜೊತೆಗೆ ಇರೋದ್ಕಿನ್ನ ನನ್ನ ಜೊತೆಗೆ ಸುಖವಾಗಿರ್ಬೇಂತೆ. ನೀನೇನ್ ಕೇಳ್ತೀಯ ಅದನ್ನ ಕೊಡಿಸ್ತೀನಿ, ನೀನೇನ್ ಕೇಳ್ತೀಯ ಅದನ್ನ ತಿನ್ಬೋದು. ಅರಮನೆ ಅಂತ ಮನೆ ಕಟ್ಸಿದೀನಿ, ಹೊಸ ಮನೆ, ಬಾ ಹೋಗೋಣ.
ಅಯ್ಯೋ ಅಯ್ಯೋ ಅಯ್ಯೋ, ಲೇ ಲಸ್ಮಕ್ಕ, ಬಾನು ಬಾನು ಕಾಪಾಡ್ರಿ, ನನ್ನ ಎಳ್ಕೊಂಡು ಹೋಗ್ತಾ ಇದ್ದಾನೆ ಇವನು, ಕಾಪಾಡ್ರಿ. ದೇವ್ರಿ, ಇವನೇನೇ ಭಾಗ್ಯಮ್ಮ ಕೈ ಹಿಡ್ಕೊಂಡು ಎಳ್ಕೊಂಡೆ ಹೋಗ್ತಾ ಇದ್ದಾನೆ. ಹಾ ಅಣ್ಣ, ಇದು ತಪ್ಪು, ಕೈ ಬಿಡು, ಇಲ್ಲಿ ಹೇಳ್ತೀನಿ. ಹಾ, ನೀನೇನ್ ನೀನು ಕೈ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೋಗ್ತಾ ಇದೆಯಲ್ಲ.
ನೋಡಮ್ಮ, ನೀನು ಬಂದು ನಮ್ಗೆ ತೊಂದರೆ ಕೊಡ್ಬೇಡ ನೋಡು. ಇಬ್ರು ಪ್ರೇಮಿಗಳನ್ನ ದೂರ ಮಾಡಿದ ಶಾಪ ನಿನಗೆ ತಟ್ಟುತ್ತೆ ನೋಡು, ಯಾರಾದ್ರೂ ಬಂದು ನಮ್ಗೆ ತೊಂದರೆ ಕೊಟ್ರಿ.
ಅಯ್ಯೋ ಲಕ್ಷ್ಮೀ ಅಕ್ಕ, ಆಮೇಲೆ ಶಾಪ ನಿಮ್ದಕ್ಕೆ ತಟ್ಟಿ, ಆಮೇಲೆ ನಿಮ್ದು ಗಂಡನು ನೀವು ಜಗಳಗೆ ಹಾಡ್ಬಿಡ್ತೀರಾ. ಸುಮ್ಮನೆ ಹಿರಿ, ನಿಮ್ದಕ್ಕೆ ಹಾಕ್ಬೇಕು. ಹಾ, ಅವರಿಬ್ರು ಲವರ್ಸು, ಏನಾದ್ರೂ ಮಾಡ್ಕೊಳ್ಳಿ, ಸುಮ್ಮನೆ ಹಿರಿ. ಅಯ್ಯೋ ಬಿಡೋ ಬೇವರ್ಸಿ ನನ್ ಮಗನೇ, ಲೋಪರ್ ನನ್ ಮಗನೇ, ಏ ಹುಚ್ಚ ನನ್ ಮಗನೇ, ಬಿಡೋ ಬಿಡೋ, ಕೈ ಬಿಡೋ. ಅಯ್ಯೋ ಇದೇನೇ ಲಸ್ಮಕ್ಕ ಹಿಂಗಾಗೋತು ಜಯಮ್ಮನ್ ಸಂಸಾರ. ಇವ್ನು ನೋಡಿದ್ರೆ ದರ ದರ ಎಳ್ಕೊಂಡು ಹೋದಾಗ ಗಂಡ ನೋಡಿರಿ ನಿಮ್ಮ ಮನೆಗೆ ಬರ್ಬೇಡ ಅಂತೇಳಿ ಅವನು ಒಳಕ್ ಹೋಗಿ ಬಾಗ್ಲಾಕೆಂಡ. ಅಯ್ಯೋ ಇದೇನ್ ಗತಿ ಬಂತೆ ಜಯಮ್ಮಗೆ? ಹಾ ಏನಮ್ಮ ಮುಂದೆ ಏನಾಗುತ್ತೋ ಏನು, ಕಾದ್ ನೋಡೋಣ ಬಿಡು, ನೋಡೋಣ. ಓಕೆ ಸ್ನೇಹಿತರೆ, ಈ ಕತೆ ಇನ್ನು ಮುಂದುವರಿಯುತ್ತೆ, ಮುಂದೆ ಏನಾಗುತ್ತೆ ಅಂತೇಳಿ ನಿರೀಕ್ಷೆ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.